SHIKSHAKA MITHRARU YouTube ಚಾನಲ್ಗೆ ಆತ್ಮೀಯ ಸ್ವಾಗತ. Hi friends, welcome back to my channel. ಇಂದು ನಾನು ಈ ವಿಡಿಯೋದಲ್ಲಿ ವಿದ್ಯಾವಾಹಿನಿ ಪೋರ್ಟಲ್ನಲ್ಲಿ ಮಕ್ಕಳನ್ನು ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ಹೇಗೆ ನೋಂದಣಿ ಮಾಡಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಇದು ಒಂದು ಕ್ವಿಜ್ ಕಾಂಪಿಟೇಷನ್ ಅನ್ನೋದು ಇಡೀ ದೇಶಾದ್ಯಂತ ನಡೀತಾ ಇರ್ತಕ್ಕಂಥ ಒಂದು ಕಾ ಒಂದು ಸ್ಪರ್ಧೆಯಾಗಿದೆ. ಇದನ್ನು ನಾವು ಐದು ಹಂತಗಳಲ್ಲಿ ಮಾಡ್ತೀವಿ. ಒಂದು ಶಾಲಾ ಹಂತ, ತಾಲೂಕು ಹಂತ, ಜಿಲ್ಲಾ ಹಂತ, ವಿಭಾಗ ಹಂತ ಮತ್ತು ರಾಜ್ಯ ಹಂತ ಅಂತ ಮಾಡಿಕೊಂಡು ಈ ಐದು ಹಂತಗಳಲ್ಲಿ ನಾವು ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅದರಲ್ಲಿ ಗೆದ್ದಂಥ ಮಕ್ಕಳಿಗೆ ಒಂದನೇ ಬಹುಮಾನ, ಎರಡನೇ ಬಹುಮಾನ ಮತ್ತು ಮೂರನೇ ಬಹುಮಾನಗಳ ರೀತಿಯಲ್ಲಿ ಕೊಡುತ್ತಾ ಈ ಮಕ್ಕಳನ್ನು ನಾವು ಪ್ರೋತ್ಸಾಹ ನೀಡೋಕ್ಕೆ ಇಡೀ ಭಾರತ ಸರ್ಕಾರದ ಶಿಕ್ಷಣ ಸಚಿವಾಲಯವು ಹಮ್ಮಿಕೊಂಡಿರ್ತಕ್ಕಂಥ ಒಂದು ಮಹತ್ತರವಾದ ಕಾರ್ಯಕ್ರಮವಾಗಿರುತ್ತೆ. ಇದನ್ನು ಹೇಗೆ ನೋಂದಣಿ ಮಾಡೋದು ಅಂತ ನಾನು ತಿಳಿಸ್ಕೊಡೋದಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಮೊದಲು ನಾವೇನು ಮಾಡಬೇಕು, ಕ್ರೋಮು ಅಥವಾ ಯಾವುದೋ ಒಂದು ಬ್ರೌಸರನ್ನು ಓಪನ್ ಮಾಡಬೇಕು. ಆ ಬ್ರೌಸರ್ನಲ್ಲಿ ನೀವು Kannada school education dot com ಅಂತ ಸರ್ಚ್ ಮಾಡಬೇಕು. ಅಥವಾ ಇಲ್ಲಿ ನೋಡ್ಬೋದು, ಕ್ಲಿಕ್ ಮಾಡಿದ ತಕ್ಷಣ ಸಾರ್ವಜನಿಕ ಶಿಕ್ಷಣ ಇಲಾಖೆ ಕರ್ನಾಟಕ ಸರ್ಕಾರ ಅಂತ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಾವು ವಿದ್ಯಾವಾಹಿನಿ ಅನ್ನೋ ಒಂದು ಪೋರ್ಟಲ್ ಇದೆ, ಆ ಪೋರ್ಟಲನ್ನು ಕ್ಲಿಕ್ ಮಾಡ್ತೀವಿ. ಈಗ ನಾವು ಆಲ್ರೆಡಿ ಈಗ ಓದುವ ಆಂದೋಲನಕ್ಕೆ ಸಂಬಂಧಪಟ್ಟಂಥ ಮಾಹಿತಿಗಳನ್ನು ಇಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ಇಲ್ಲಿ ನೋಡ್ಬೋದು, ಹಲವಾರು ಕಾರ್ಯಕ್ರಮಗಳು ಇದರಲ್ಲಿದೆ. ನಮ್ಗೆ ಇಲ್ಲಿ ಬೇಕಾಗಿರೋದು ರಸಪ್ರಶ್ನೆ ಸ್ಪರ್ಧೆ ಕ್ವಿಜ್ ಕಾಂಪಿಟೇಷನ್ ಅಂತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಕ್ಲಿಕ್ ಮಾಡಿಕೊಂಡ್ರೆ ನೀವು ಈ ಥರ ರಸಪ್ರಶ್ನೆ ಸ್ಪರ್ಧೆ ಬಗ್ಗೆ ವಿವರ ಬಂದಿದೆ. ಸಂಸ್ಕೃ ಇಂಡಿಯನ್ ಕ್ವಿಜ್ ಅಂತ ಒಂದು ಕಾಂಪಿಟೇಷನ್ ಬಗ್ಗೆ ಇಲ್ಲಿ ಬರುತ್ತೆ. ಇಲ್ಲಿ ಭಾಷೆಯನ್ನು ಸೆಲೆಕ್ಟ್ ಮಾಡ್ಕೋಗುತ್ತೆ. ಕನ್ನಡ, ಇಂಗ್ಲೀಷ್ ಇದೆ. ನಿಮ್ಗೆ ಯಾವ ಭಾಷೆಯಲ್ಲಿ ಬೇಕಾದರೂ ಇಲ್ಲಿ ಓದ್ಕೊಳ್ಳೋದಕ್ಕೆ ಅವಕಾಶ ಇದೆ. ಅದಕ್ಕೆ ರಸಪ್ರಶ್ನೆಗೆ ಸಂಬಂಧಪಟ್ಟಂಥ ಎಲ್ಲ ಸೂಚನೆಗಳನ್ನು, ಸ್ಪರ್ಧೆಗಳಿಗೆ ಮಾರ್ಗಸೂಚಿಗಳು, ನಿಯಮಗಳು ಮತ್ತು ಷರತ್ತುಗಳಂತ ಇದೆ. ಇಲ್ಲಿ ಸುಮಾರು ಮೂವತ್ತು ಸೂಚನೆಗಳು ಮತ್ತು ಷರತ್ತುಗಳನ್ನು ನೀಡಿದ್ದಾರೆ. ಅವನ್ನು ಓದ್ಕೋಬೇಕಾಗುತ್ತೆ. ಇಲ್ಲಿ ವೇಳಾಪಟ್ಟಿಯನ್ನು ಕೊಟ್ಟಿದ್ದಾರೆ. ಅಂದರೆ ಶಾಲಾ ಹಂತದಲ್ಲಿ ಹೇಗೆ ನೋಂದಣಿ ಮಾಡ್ಕೊಳ್ಳೋದು, ಯಾವ ಟೈಮು, ಬ್ಲಾಕ್ ಹಂತಕ್ಕೆ ಯಾವ ಟೈಮು, ಫೆಬ್ರವರಿ ಇಪ್ಪತ್ತೆಂಟು, ಜಿಲ್ಲಾ ಮಟ್ಟಕ್ಕೆ ಯಾವ ಟೈಮು, ಮಾರ್ಚ್ ಐದನೇ ತಾರೀಕು, ಮತ್ತು ವಿಭಾಗ ಮಟ್ಟಕ್ಕೆ ಮಾರ್ಚ್ ಎಂಟನೇ ತಾರೀಕು, ರಾಜ್ಯ ಮಟ್ಟಕ್ಕೆ ಮಾರ್ಚ್ ಹನ್ನೊಂದನೇ ತಾರೀಕು. ಈ ರೀತಿಯಲ್ಲಿ ಟೈಮ್ ಟೇಬಲನ್ನು ಕೊಟ್ಟಿದ್ದಾರೆ. ಯಾವ ಎಷ್ಟೆಷ್ಟು ಟೈಮಿಂಗನ್ನು ಯಾವ ಟೈಮಿಂಗಲ್ಲಿ ಮಾಡಬೇಕು ಅನ್ನೋದು ಸಹ ಮಾಹಿತಿ ಕೊಟ್ಟಿದ್ದಾರೆ. ಈ ಮಾಹಿತಿಯನ್ನು ಮಕ್ಕಳಿಗೆ ತಿಳಿಸ್ಕೊಡ್ಬೇಕಾಗುತ್ತೆ. ಇವೆಲ್ಲ ಮಾಹಿತಿಯನ್ನು ನಾವು ಓದ್ಕೊಂಡು ನಂತರ ಇಲ್ಲಿ ಅರ್ಹತೆ ಯಾರ್ಯಾರು ಅಂತ ಐದು ಇಲ್ಲಿ ಎರಡು ರೀತಿಯಲ್ಲಿ ಮಾಡ್ಕೊಂಡಿದ್ದಾರೆ. ಇಲ್ಲಿ ಬಹುಮಾನಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಬ್ಲಾಕ್ ಹಂತಕ್ಕೆ ಸಾವಿರ, ಐನೂರು, ಇನ್ನೂರೈವತ್ತು, ಜಿಲ್ಲಾ ಜಿಲ್ಲಾ ಹಂತಕ್ಕೆ ಎರಡು ಸಾವಿರ, ಸಾವಿರ, ಐನೂರು, ವಿಭಾಗ ಮಟ್ಟಕ್ಕೆ ಮೂರು ಸಾವಿರ, ಎರಡು ಸಾವಿರ, ನೂರು ಸಾವಿರ, ಒಂದು ಸಾವಿರ, ರಾಜ್ಯ ಮಟ್ಟಕ್ಕೆ ಹತ್ತು ಸಾವಿರ, ಐದು ಸಾವಿರ, ಐದು ಸಾವಿರ, ಎರಡು ನೂರ ಐವತ್ತು. ಅಂದರೆ ಮೂರು first prize, second place, ಸೆಕೆ ಥರ್ಡ್ ಪ್ಲೇಸ್ ಅಂತ ಬರುತ್ತೆ. ಇಲ್ಲಿ ಎರಡು ವಿಭಾಗಗಳನ್ನು ಮಾಡಿದ್ದಾರೆ, ಕಿರಿಯರ ವಿಭಾಗ, ಹಿರಿಯರ ವಿಭಾಗ. ಕಿರಿಯರ ವಿಭಾಗ ಬಂದು ಜೂನಿಯರ್ ಬಂದು ಐದನೇ ತರಗತಿಯಿಂದ ಏಳನೇ ತರಗತಿಗೆ, ಸೀನಿಯರ್ ವಿಭಾಗ ಬಂದು ಎಂಟರಿಂದ ಹತ್ತನೇ ತರಗತಿ. ಇಲ್ಲಿ ಕೆಳಗಡೆ ನೋಡ್ಬೋದು, ಇಲ್ಲಿ ಕೆಳಗಡೆ ಒಂದು ಮೂರು ವೀಡಿಯೋ ಕೊಟ್ಟಿದೆ. ಅದ್ರ ಕೆಳಗಡೆ ನಾನು ಈ ಸೂಚನೆಗಳನ್ನು ಒಪ್ಪಿ ನೋಂದಾಯಿಸಿಕೊಳ್ಳಲು ಕ್ಲಿಕ್ ಮಾಡಿ ಅಂತಿದೆಯಲ್ಲ, ಅವನ್ನು ಹೋಗ್ಬಿಟ್ಟು ಕ್ಲಿಕ್ ಮಾಡಿ ನೋಂದಾಯಿಸಿಕೊಳ್ಳಲು ಕ್ಲಿಕ್ ಮಾಡಿದ್ರೆ ಈ ಥರ ರಸಪ್ರಶ್ನೆ ಸ್ಪರ್ಧೆ ಎರಡು ಸಾವಿರದ ಭಾಗವಹಿಸಲು ಅರ್ಜಿ ಅಂತ ಓಪನ್ ಆಗುತ್ತೆ.
ಈ ಅರ್ಜಿ ಹಾಕೋದಕ್ಕೆ ನಮಗೆ ಮುಖ್ಯವಾಗಿ ಮಗುವಿನ ಸ್ಯಾಟ್ ಸಂಖ್ಯೆ, ಮೊಬೈಲ್ ನಂಬರು ಮತ್ತು ಸ ವಾಟ್ಸಪ್ ಮೊಬೈಲ್ ನಂಬರು ಮತ್ತು ಒಂದು ಫೋಟೋ ಬೇಕಾಗುತ್ತೆ. ನೀವು ಫೋಟೋವನ್ನು ಸ್ಕೂಲಲ್ಲೇ ನೇರವಾಗಿ ತೊಗೊಂಡು ಅಪ್ಲೋಡ್ ಮಾಡ್ಬೋದು, ಕ್ಯಾಮ್ರಾ ಅಂತ ಕ್ಲಿಕ್ ಮಾಡಿ, ಇಲ್ಲ ಫೈಲಲ್ಲಿ ತೊಗೊಂಡು ಅಪ್ಲೋಡ್ ಮಾಡ್ಬೋದು. ನಾನೀಗ ಒಂದು ಮಗುವಿನ ಸ್ಯಾಟ್ ಸಂಖ್ಯೆಯನ್ನು ತೊಗೊಂಡು ಸ್ಯಾಟ್ ಸಂಖ್ಯೆಯನ್ನು ಎಂಟ್ರಿ ಮಾಡ್ತಾಯಿದ್ದೀನಿ. ಎಂಟ್ರಿ ಮಾಡಿಬಿಟ್ಟು ಆ ಸ್ಯಾಟ್ ಸಂಖ್ಯೆಯನ್ನು ಎಂಟ್ರಿ ಮಾಡಿದ್ದಾದಮೇಲೆ ಕೆಳಗಡೆ ಎಂಟರ್ the ಭದ್ರತಾ ಕೋಡ್ ಅಂತಿದೆಯಲ್ಲ, ಸೆಕ್ಯೂರಿಟಿ ಕೋಡನ್ನು ನಾನಿಲ್ಲಿ ಸೆಕ್ಯೂರಿಟಿ ಕೋಡ್ ಎಂಟ್ರಿ ಮಾಡಬೇಕಾಗುತ್ತೆ. ಇಲ್ಲಿ ಮಗುವಿನ ಪಾಸ್ಪೋರ್ಟನ್ನು ನೀವು ತೆಗೆದಿಟ್ಕೊಂಡು ಸ್ಕ್ಯಾನ್ ಮಾಡ್ಕೊಂಡು ಫೋಟೋ ತೊಗೊಂಡು ಇಟ್ಕೊಂಡ್ರೂ ಪರವಾಗಿಲ್ಲ, ಅಥವಾ ಮಗು ನೇರವಾಗಿ ಅಲ್ಲಿದೆ ಅಂದರೆ ಫೋಟೋದಲ್ಲಿ ಫೋಟೋವನ್ನು ಕ್ಲಿಕ್ ಮಾಡಿಕೊಂಡು ನಾವು ಅಪ್ಲೋಡ್ ಮಾಡ್ಬೋದಾಗುತ್ತೆ. ನಾನು ಇಲ್ಲಿ ಮಗುವಿನ ಸ್ಯಾಟ್ ಸಂಖ್ಯೆ ಮತ್ತು ಆ ಸೆಕ್ಯೂರಿಟಿ ಕೋಡನ್ನು ಎಂಟ್ರಿ ಮಾಡಿ ಈ ಥರ ಸಬ್ಮಿಟ್ ಕೊಟ್ಟಾಗ ಅಭ್ಯರ್ಥಿ ಎಸ್ ಟಿ ಎಸ್ ಸಂಖ್ಯೆ ವಿವರಗಳನ್ನು ಖಚಿತಪಡಿಸಿಕೊಳ್ಳಿ ಅಂತ ಹೇಳುತ್ತೆ. ಅದೆಲ್ಲ ಡಿಸ್ಪ್ಲೇ ಆಗುತ್ತೆ. ಮಗುವಿನ ಮಾಹಿತಿ, ಸ್ಯಾಟ್ ಸಂಖ್ಯೆ, ಹೆಸರು, ತ ಗರ್ಲ್ ಲಿಂಗ, ತಂದೆ ಹೆಸರು, ತಾಯಿ ಹೆಸರು, ಸ್ಕೂಲ್ ಡೈಸ್ ಕೋಡು, ಸ್ಕೂಲ್ ಹೆಸರು ಎಲ್ಲ ಡಿಸ್ಪ್ಲೇ ಆಗುತ್ತೆ. ತರಗತಿ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ಪ್ರದರ್ಶಿಸಲಾದ ಮಾಹಿತಿ ಸರಿಯಾಗಿದೆ ಅಂತ ನೋಡ್ಕೊಳ್ಳಿ ಅಂತ ಹೇಳುತ್ತೆ. ಸರಿಯಾಗಿದೆ ಅಂತ ಕ್ಲಿಕ್ ಮಾಡಿ ಸಲ್ಲಿಸಿ ಅಂತ ಸಬ್ಮಿಟ್ ಅಂತ ಕೊಟ್ಟರೆ ಈ ರೀತಿ ಆನ್ಲೈನ್ ಸ್ಪರ್ಧೆ ಭಾಗವಹಿಸಲು ಅರ್ಜಿ ಬರುತ್ತೆ. ಆ ಮಗುವಿನ ಮಾಹಿತಿ ಎಲ್ಲ ಮೇಲೆ ರೆಡ್ ಕಲರಲ್ಲಿ ಓಪನ್ ಆಗಿರುತ್ತೆ. ಕೆಳಗಡೆ ನೋಡ್ಬೋದು, ಇಲ್ಲಿ ಮೊಬೈಲ್ ಸಂಖ್ಯೆಯನ್ನು ನಮೂದು ಮಾಡಿ ಮತ್ತು ವಾಟ್ಸಪ್ ಮೊಬೈಲ್ ಸಂಖ್ಯೆಯನ್ನು ನಮೂದು ಮಾಡಿ ಅಂತ ಕೇಳುತ್ತೆ. ಇಲ್ಲಿ ಮಗುವಿನ ಮೊಬೈಲ್ ಸಂಖ್ಯೆಯನ್ನು ನೀವು ಎಂಟ್ರಿ ಮಾಡಬೇಕಾಗುತ್ತೆ. ಇಲ್ಲಿ ಮಗುವಿನ ಮೊಬೈಲ್ ಸಂಖ್ಯೆಯೂ ವಾಟ್ಸಪ್ ಸಂಖ್ಯೆಯೂ ಎರಡೂ ಒಂದೇ ಆಗಿರುತ್ತೆ. ಯಾರಾದರೂ ಬೇರೆ ಇದ್ದರೆ ಬೇರೆ ಎಂಟ್ರಿ ಮಾಡಿ, ಇಲ್ಲ ಒಂದೇ ಇದೆ ಅಂದರೆ ಮೊಬೈಲ್ ಸಂಖ್ಯೆಯೂ ಒಂದೇ ಎಂಟ್ರಿ ಮಾಡಿ, ವಾಟ್ಸಪ್ ವಾಟ್ಸಪ್ ಸಂಖ್ಯೆಯೂ ಒಂದೇ ಎಂಟ್ರಿ ಮಾಡಿ. ಆ ಮೊಬೈಲ್ ಸಂಖ್ಯೆಗೆ ವಾಟ್ಸಪ್ ಸಂಖ್ಯೆ ಇರುತ್ತೆ. ಯಾಕಂದರೆ ಲಿಂಕನ್ನು ಕಳಿಸ್ಕೊಡೋದಕ್ಕೆ ಸಹಕಾರಿಯಾಗಲಿ ಅಂತ ವಾಟ್ಸಪ್ ಬೇಕು ಅಂತ ಕೇಳ್ತಿದ್ದಾರೆ. ಯಾಕಂದರೆ ಮಗುವನ್ನು, ಮಕ್ಕಳನ್ನು ರಸಪ್ರಶ್ನೆಗೆ ಅಥವಾ ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಒಂದು ಪ್ರೇರೇಪಿಸಲು ಇದೊಂದು ಸಹಕಾರಿಯಾಗಿದೆ. ಅಂದರೆ ಎಂಟ್ರಿ ಮಾಡಿದ್ದಾದಮೇಲೆ ಇಲ್ಲಿ ರಸಪ್ರಶ್ನೆಯ ಲ್ಯಾಂಗ್ವೇಜನ್ನು ಕೇಳುತ್ತೆ. ಇಲ್ಲಿ ಕನ್ನಡ, ಇಂಗ್ಲೀಷ್ ಎರಡೇ ಮಾತ್ರ ಇರೋದು. ನೀವು ಕನ್ನಡ ಬೇಕಾದ್ರೆ ಕನ್ನಡ ತಗೊಳ್ಳಿ, ಇಂಗ್ಲೀಷ್ ಇದ್ದರೆ ಇಂಗ್ಲೀಷ್ ತಗೊಳ್ಳಿ. ಇಲ್ಲಿ ಪಾಸ್ಪೋರ್ಟ್ ಗಾತ್ರದ ಫೋಟೋ ಅಂತ ಕ್ಲಿಕ್ ಮಾಡಿದ್ರೆ ಇಲ್ಲಿ ಚೂಸ್ ಫೈಲ್ ಅಂತ ಕೇಳಿದ್ರೆ ಕ್ಯಾಮ್ರಾ, ಕ್ಯಾಮ್ ಕಾರ್ಡರ್, ಫೈಲ್ಸ್ ಅಂತ ಬರುತ್ತೆ. ನೀವು ಫೋಟೋ ಅಲ್ಲೇ ಬೇಕಾದ್ರೆ ಕ್ಯಾಮ್ರಾ ತಗ ಕ್ಲಿಕ್ ಮಾಡಿ. ಫೈಲ್ಸ್ ಬೇಕಂದರೆ ಫೈಲ್ಸಲ್ಲಿ ನಿಮ್ಮ ಮೊಬೈಲಲ್ಲಿದ್ದರೆ ಎಲ್ಲಿದೆ ಅಂತ ನೋಡಿಬಿಟ್ಟು ಮೊಬೈಲ್ ಫೈಲ್ಸ್ ಅಂತ ಕ್ಲಿಕ್ ಮಾಡಿದ್ರೆ ಅಲ್ಲಿ ಕೇಳುತ್ತೆ. ನಾನು ಫೋಟೋಸ್ ಅಂತ ಕ್ಲಿಕ್ ಮಾಡಿದಾಗ ಫೋಟೋಸಲ್ಲಿ ವಾಟ್ಸಪ್ಪಲ್ಲಿದೆ ಆ ಮಗು. ಆ ಮಗುವನ್ನು ನಾನೇನು ಮಾಡ್ತೀನಿ, ಸೆಲೆಕ್ಟ್ ಮಾಡಿಕೊಂಡು ಆ ಮಗುವಿನ ಫೋಟೋ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಅದೇನಾಗುತ್ತೆ, ಸೆಲೆಕ್ಟ್ ಆಗುತ್ತೆ. ಸೆಲೆಕ್ಟ್ ಆಗಿರೋದನ್ನು ನಾನು ಏನು ಮಾಡ್ತೀನಿ, ಇಲ್ಲಿ ಅಪ್ಲೋಡ್ ಅಂತ ಕೊಡ್ತೀನಿ. ಚೂಸ್ ಫೈಲ್ ಆದಮೇಲೆ ನಾನು ಅಲ್ಲಿ ಅಪ್ಲೋಡ್ ಅಂತ ಕೊಟ್ಟರೆ ಆ ಮಗುವಿನ ಫೋಟೋ ನೋಡಿ ಅಪ್ಲೋಡ್ ಆಯಿತು, ಈಸಿಯಾಗಿ ಅಪ್ಲೋಡ್ ಆಯಿತು. ಕೆಳಗಡೆ ಪಾಸ್ಕೋಡನ್ನು ಹೊಂದಿಸಿ. ಇಲ್ಲಿ ಮಗುಗೆ ಉಪಯೋಗವಾಗುವಂಥ ಮಗುವಿನ ಹೆಸರನ್ನು ಹಾಕ್ಬೋದು, ಅಥವಾ ನೀವು ಜ್ಞಾಪಕ ಇಟ್ಕೊಳ್ಳೋಕ್ಕೆ ಈಸಿಯಾಗಿರುವಂಥ ಯಾವುದಾದ್ರೂ ಒಂದು ಪಾಸ್ವರ್ಡನ್ನು ಇಲ್ಲಿ ನೀವೇ ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ನಿಮ್ಗೆ ಇಷ್ಟ ಬಂದ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೊಳ್ಳಿ, ಆದರೆ ನೀವು ಜ್ಞಾಪಕ ಇಟ್ಕೋಬೇಕು. ಆ ಮಗುಗೆ ಆ ಪಾಸ್ವರ್ಡನ್ನು ಹೇಳ್ಕೊಡ್ಬೇಕಾಗತ್ತೆ. ಅದನ್ನು ಹೇಳ್ಕೊಟ್ಟಾದಮೇಲೆ ನೀವು ಸಲ್ಲಿಸಿ ಅಂತ ಬರುತ್ತೆ. ಸಬ್ಮಿಟ್ ಕೊಟ್ಟರೆ ಈ ರೀತಿ ಆ ಮಗುವಿನ ಮಾಹಿತಿ ಎಲ್ಲ ಏನಾಗುತ್ತೆ, ಸಲ್ಲಿಕೆ ಆಗುತ್ತೆ. ಸಬ್ಮಿಟ್ ಕೊಟ್ಟಾಗ ಪಾಸ್ವರ್ಡನ್ನು ಎಂಟ್ರಿ ಮಾಡ್ಕೋಬೇಕು. ಇಲ್ಲಿ ಪಾಸ್ವರ್ಡು ಆದಷ್ಟು ಮಗುವಿಗೆ ಗೊತ್ತಾಗಬೇಕು, ಅಂದರೆ ಮಗು ಎಂಟ್ರಿ ಮಾಡಬೇಕು. ನೆಕ್ಸ್ಟು ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕಾದ ಟೈಮಲ್ಲಿ ಅಥವಾ ನೋಂದಣಿ ಎಂಟ್ರಿ ಆಗಬೇಕಾದ್ರೆ ಇದು ಪಾಸ್ವರ್ಡ್ಗೆ ಜ್ಞಾಪಕ ಇಟ್ಕೊಂಡು ನೋಡಿ. ಈ ಥರ ಕ್ಲಿಕ್ ಮಾಡಿಬಿಟ್ಟು ಪಾಸ್ವರ್ಡ್ ರಿಜಿಸ್ಟರ್ ಮಾಡಿದ್ಮೇಲೆ ರಸಪ್ರಶ್ನೆಗೆ ಯಶಸ್ವಿಯಾಗಿ ನೋಂದಾಯಿಸಲಾಗಿದೆ ಅಂತ ಬರುತ್ತೆ.
ಈಗ ಒಂದು ಮಗುವನ್ನು ನೋಂದಾಯಿಸಿದ್ವಿ. ಈಗ ಎರಡನೇ ಮಗುವನ್ನು ನೋಂದಾಯಿಸೋದನ್ನು ಹೇಗೆ ಅಂತಲೂ ತಿಳಿಸ್ಕೊಡ್ತೀನಿ. ಅದರ ಕೆಳಗಡೆ ನಾವು ನೋಡ್ಬೋದು, ಕೆಳಗಡೆ ಮೂರು ವೀಡಿಯೋಗಳ ಕೆಳಗಡೆ ಇಲ್ಲೊಂದು ಬಟನ್ ಇದೆಯಲ್ಲ, ಆ ಬಟನ್ ಕ್ಲಿಕ್ ಮಾಡಿ ನೋಂದಾಯಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತಿಲ್ಲಲ್ಲ, ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನಮಗೆ ಅರ್ಜಿ ಓಪನ್ ಆಗುತ್ತೆ. ಅರ್ಜಿಯಲ್ಲಿ ನಾವು ಮಗುವಿನ ಸ್ಯಾಟ್ ಸಂಖ್ಯೆಯನ್ನು ಎಂಟ್ರಿ ಮಾಡಬೇಕಾಗತ್ತೆ ಮತ್ತು ಭದ್ರತಾ ಕೋಡನ್ನು, ಸೆಕ್ಯೂರಿಟಿ ಕೋಡನ್ನು ಎಂಟ್ರಿ ಮಾಡಬೇಕು. ನಾನು ಒಂದು ಮಾಡಿದ್ದೀನಿ, ಇನ್ನೂ ಒಂದು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಎರಡನ್ನೂ ನೋಡ್ಕೊಳ್ಳಿ, ಏನಾದರೂ ಅದರಲ್ಲಿ ಇದರಲ್ಲಿ ಸ್ವಲ್ಪ ಮಿಸ್ ಆಗಿದರೆ ನಮಗೆ ಅರ್ಥ ಆಗುತ್ತೆ ಈಸಿಯಾಗಿ. ಈಗ ಮೊದಲು ಏನು ಮಾಡಬೇಕು, ಮೊದಲು ಮಗುವಿನ ಸ್ಯಾಟ್ ಸಂಖ್ಯೆಯನ್ನು ಎಂಟ್ರಿ ಮಾಡಬೇಕು, ಭದ್ರತಾ ಕೋಡನ್ನು ಎಂಟ್ರಿ ಮಾಡಿದ್ರೆ ಮಗುವಿನ ಮಾಹಿತಿಗಳೆಲ್ಲ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಮಗುವಿನ ಸ್ಕೂಲಲ್ಲಿರುವಂಥ ಮಾಹಿತಿ, ಡೈಸ್ ಕೋಡು, ಶಾಲೆ ಹೆಸರು ಎಲ್ಲ ಡಿಸ್ಪ್ಲೇ ಆಗುತ್ತೆ. ಅಲ್ಲಿ ಪರ್ಮಿಷನನ್ನು ಕೇಳುತ್ತೆ, ಸರಿಯಾಗಿದೆ ಅಂದರೆ ಹ್ಞೂ ಅಂತ ಕೊಟ್ಟು ಎಸ್ ಅಂತ ಕೊಟ್ಟು ನಾವು ಕೊಟ್ಟಾಗ ಇಲ್ಲಿ ಮಗುವಿನ ಮೊಬೈಲ್ ನಂಬರ್ ಅಂತ ಕೇಳುತ್ತೆ. ಆಗಲೇ ಹೇಳಿದಂಗೆ ಮೊಬೈಲ್ ನಂಬರು ಒಂದೇ ಇರ್ಬೋದು, ವಾಟ್ಸಪ್ ಸಂಖ್ಯೆ ಮತ್ತು ಮೊಬೈಲ್ ಮೊಬೈಲ್ ಸಂಖ್ಯೆ ಎರಡೂ ಒಂದೇ ರೀತಿಯಲ್ಲಿ ಒಂದೇ ಸಂಖ್ಯೆಯನ್ನು ನೀವು ಕೊಡ್ಬೋದು. ಕೊಟ್ಬಿಟ್ಟು ನೀವೇನು ಮಾಡಬೇಕು, ಕೆಳಗಡೆ ಮಗುವಿನ ನೋಡಿ ಇಲ್ಲಿ ವಾಟ್ಸಪ್ ಸಂಖ್ಯೆ ಕೇಳ್ತಾಯಿದೆ. ನಮ್ಮ ಮೇಲೆ ಇರುವಂಥ ಸಂಖ್ಯೆಯನ್ನೇ ನಾನು ಇಲ್ಲಿ ಕೆಳಗಡೆ ವಾಟ್ಸಪ್ ಸಂಖ್ಯೆ ಅಂತ ಟೈಪ್ ಮಾಡ್ತಿದ್ದೀನಿ. ಟೈಪ್ ಮಾಡಿಬಿಟ್ಟು ನಾನು ಕೆಳಗಡೆ ಏನು ಮಾಡಬೇಕು, ಫೈಲನ್ನು ಚೂಸ್ ಮಾಡಬೇಕಾಗುತ್ತೆ. ನಾನು ಆಗಲೇ ಹೇಳ್ದಂಗೆ ಕ್ಯಾಮ್ರಾದಲ್ಲೂ ತೊಗೋಬೋದು ಅಥವಾ ನಿಮ್ಮ ಫೋಟೋಗಳನ್ನು file choose the file passport size and ಫೋಟೋವನ್ನು ಇಲ್ಲಿ ಚು ಫಸ್ಟು ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಲ್ಯಾಂಗ್ವೇಜಲ್ಲಿ ಆಲ್ರೆಡಿ ನೀವು ಕನ್ನಡ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಡಿಫಾಲ್ಟಾಗಿ ಕನ್ನಡನೇ ಅಂತ ಇರುತ್ತೆ. ಇಲ್ಲಿ ಫೋಟೋನ ಸೆಲೆಕ್ಟ್ ಮಾಡಿ ಫೈಲ್ಸನ್ನು ಹೋಗ್ಬಿಟ್ಟು ಕ್ಲಿಕ್ ಮಾಡಿ ಯಾವ ಮಗುವಿನ ಫೋಟೋವನ್ನು ನೀವು ಅಪ್ಲೋಡ್ ಮಾಡಬೇಕು. ನಾನು ಇಲ್ಲಿ ಫೋಟೋಸ್ ಅಂತ ತೊಗೊತೀನಿ. ಫೋಟೋಸ್ ಅಂತ ಕ್ಲಿಕ್ ಮಾಡಿದ್ರೆ ವಾಟ್ಸಪ್ಪಲ್ಲಿ ಬಂದಿದೆ. ನಾನು ವಾಟ್ಸಪ್ ಅಂತ ಕ್ಲಿಕ್ ಮಾಡ್ತೀನಿ. ಆ ಮಗುವಿನ ಫೋಟೋವನ್ನು ಸೆಲೆಕ್ಟ್ ಮಾಡಿದ್ರೆ ಈ ರೀತಿ ಅಪ್ಲೋಡ್ ಅಂತ ಕೊಟ್ಟರೆ ಆ ಮಗುವಿನ ಫೋಟೋ ಇಲ್ಲಿ ಅಪ್ಲೋಡ್ ಆಗುತ್ತೆ. ಕೆಳಗಡೆ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಬೇಕಾಗುತ್ತೆ. ನಾನು ಆಗಲೇ ಹೇಳ್ದಂಗೆ ಒಂದು ಸುಲಭವಾಗಿ ಆ ಮಗು ನೆನಪಿಟ್ಕೊಂಡು ಆ ಮಗುಗೆ ಎಂಟ್ರಿ ಮಾಡೋಕ್ಕೆ ಉಪಯೋಗ ಆಗುವಂಥ ಒಂದು ಪಾಸ್ವರ್ಡನ್ನು ನೀವು ಕ್ರಿಯೇಟ್ ಮಾಡಿಕೊಡ್ಬೇಕಾಗತ್ತೆ. ಆ ಪಾಸ್ವರ್ಡನ್ನು ನೀವು ಕ್ರಿಯೇಟ್ ಮಾಡಿ ಸಲ್ಲಿಸಿ ಅಂತಿದೆಯಲ್ಲ, ಸಲ್ಲಿಸಿಬಿಟ್ರೆ ನೀವು ಪಾಸ್ವರ್ಡ್ ಜ್ಞಾಪಕ ಇಟ್ಕೊ. ನೋಡಿ, ರಸಪ್ರಶ್ನೆಗೆ ಯಶಸ್ವಿಯಾಗಿ ನೋಂದಾಯಿಸಲಾಗಿದೆ, registration successful for quiz competition ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಅಂತ ಬಂದಿದೆ. ಈ ರೀತಿ ಫ್ರೆಂಡ್ಸ್, ನೀವು ನಿಮ್ಮ ಮಕ್ಕಳನ್ನು ನೀವು ಇಲ್ಲಿ ಪ್ರತಿ ತರಗತಿಗೆ ಎರಡು, ಮೂರು ಅಥವಾ ಎಷ್ಟು ಮಕ್ಕಳು ಬೇಕಾದರೂ ನೀವು ನೋಂದಾಯಿಸಬಹುದು ಫ್ರೆಂಡ್ಸ್. ಮಾಡಿಬಿಟ್ರೆ ನಿಮ್ಮ ನೋಂದಾವಣಿ ಕಂಪ್ಲೀಟ್ ಆಗುತ್ತೆ. ಆ ಪಾಸ್ವರ್ಡನ್ನು ಜ್ಞಾಪಕ ಇಟ್ಕೋಬೇಕು ಫ್ರೆಂಡ್ಸ್. ಇಷ್ಟು ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಧನ್ಯವಾದಗಳು.